ಮಕ್ಕಳು ಚಲೋ ನೀರು ಕುಡಿಲಿ, ಹೊರಗೂ ಜನರು ಒಂದ್ ಮೂರ್ನಾಲ್ಕು ಮನೆಗೆ ನೀರಿಲ್ಲ. ಆ ನೀರು ನೋಡೋ ತನಕ ನನಗೆ ಸಮಾಧಾನ ಇಲ್ಲ ಜೀವಕ್ಕೆ, ಒಂಥರ ಏನೋ ಒಂದು ಇದು. ಮಾತಾಡಿದ್ಮೇಲೆ ಮುಗ್ದೋಯ್ತು ಕತಿ. ಅದಕ್ಕಾಗಿ ಆ ಮಾತು ಉಳಿಸ್ಕೋಬೇಕಂತ ಬಂದೇನೆ.
ಮಕ್ಕಳಿಗೆ ನೀರು ಕುಡಿಯಲು ಬಾವಿ ತೋಡಿಕೊಡುತ್ತೇನೆ ಎಂದು ಮಾತು ಕೊಟ್ಟಿದ್ದೇನೆ. ಇನ್ನು ಬಾವಿ ತೋಡಿ ನೀರು ಸಿಗುವವರೆಗೂ ನನಗೆ ಸಮಾಧಾನವೇ ಇಲ್ಲ ಅಂತ ಹೇಳ್ತಾ ಇರೋ ಇವರು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯ ಗಣೇಶ ನಗರದ 55 ವರ್ಷದ ಗೌರಿ ಸಿ ನಾಯಕ್. ಅಂಗನವಾಡಿ ಮಕ್ಕಳ ಬಾಯಾರಿಕೆ ನೀಗಿಸಲು ಏಕಾಂಗಿಯಾಗಿ ಬಾವಿ ತೋಡುವ ಸಾಹಸಕ್ಕೆ ಕೈ ಹಾಕಿದ ಮಹಾತಾಯಿ ಈಕೆ. ಇವರ ಈ ಉತ್ಸಾಹ ಸಾಹಸವನ್ನ ಪ್ರತಿಯೊಬ್ಬರೂ ಮೆಚ್ಚಲೇಬೇಕು.
ಅದು ನಾ ಬೆಳಗ್ಗೆ 6 ಗಂಟೆಗೆ ಬಂದು ಸುಮಾರು 12 ಗಂಟೆ ಅಷ್ಟೊತ್ತಿಗೆ ಮನೆಗೆ ಹೋಗಿ ಒಂದು ಸ್ವಲ್ಪ ನೀರು ಏನಾದ್ರು ಕುಡ್ಕೊಂಡು ಮತ್ತೆ 2-3 ಗಂಟೆಗೆ ಬಂದವ ವಾಪಸ್ ಮತ್ತೆ ಸಂಜೆ ಹೋಗೋದು ನಾನು 7, 7:30 ಆಗ್ತದೆ. ಈಗ ನನಗೆ ಆ ನೀರು ನೋಡೋ ತನಕ ನನಗೆ ಸಮಾಧಾನ ಇಲ್ಲ ಜೀವಕ್ಕೆ, ಒಂಥರ ಏನೋ ಒಂದು ಇದು. ಆ ಬೆಳಗ್ಗೆ ಬಂದು ಮಣ್ಣು ನೋಡಿದ ಕೂಡ ಇಷ್ಟು ಖುಷಿ ಆಗ್ತದಂದ್ರೆ ಏನೋ ಒಂದು ಕೋಟಿ ಹೊನ್ನು ಬಿದ್ದಂಗೆ ಅಷ್ಟದ್ರ ಬಾಚ್ಕೊಂಡು ತರೋ ತನಕ ಪುರ್ಸತ್ತಿಲ್ಲ. ಈಗ ಗಂಗೆ ನೋಡಿ ಸಂತೋಷ ಪಡೋ ತನಕ ಪುರ್ಸತ್ತಿಲ್ಲ ನನಗೀಗ. ಈಗ ಎಷ್ಟು ತ್ರಾಸ ಬೇಕಾದ್ರೆ ಆಗಲಿ ನನಗೆ, ಬೆಳಗ್ಗೆ ಬೇಗ ಬಂದು ನಾನು ಗಂಗೆ ಒಂದು 15 ದಿವಸದೊಳಗೆ ಅವಳನ್ನ ನೋಡಲೇಬೇಕು ಅಂತ ಹಠ ಹಿಡ್ಕೊಂಡೇನೆ.
ಪ್ರತಿ ಬಾರಿ ಬೇಸಿಗೆಯಲ್ಲಿ ಗಣೇಶನಗರ ಹುತ್ತಾರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನೀರಿನ ಸಮಸ್ಯೆ ಎದುರಾಗುತ್ತೆ. ಗ್ರಾಮ ಪಂಚಾಯತಿಯಿಂದ ನೀರು ಪೂರೈಕೆಯಾದರೂ ಕುಡಿಯಲು ಯೋಗ್ಯ ನೀರು ಆಗಿರೋದಿಲ್ಲ. ಇದೇ ಕಾರಣಕ್ಕೆ ಗಣೇಶನಗರದ ಅಂಗನವಾಡಿ ಕೇಂದ್ರದ ಹಿಂಬದಿಯಲ್ಲಿ ಗೌರಿ ನಾಯಕ್ ಬಾವಿ ತೋಡುತ್ತಿದ್ದಾರೆ. ಇದುವರೆಗೆ 10 ಅಡಿ ಬಾವಿ ತೋಡಿಯಾಗಿದೆ. ಫೆಬ್ರವರಿ 1ರಂದು ಬಾವಿ ತೋಡಲು ಆರಂಭಿಸಿದ್ದೇನೆ. ಮೊದಲ 4 ದಿನ ಕಲ್ಲು ಸಿಕ್ಕಿತು, ಈಗ ಮೆದು ಮಣ್ಣು ಸಿಕ್ಕಿದೆ ಎನ್ನುತ್ತಾರೆ ಗೌರಿ ನಾಯಕ್.
2-4 ದಿನ ಕಲ್ಲು ಬಂತು, ಈಗ ಕಲ್ಲೆಲ್ಲ ಹೋಗಿ ಚಲೋ ಮಣ್ಣು ಬರ್ತಾ ಇದೆ. ಶಾಲೆ ಮಕ್ಕಳಿಗೆ ನೀರಿಂದು ತೊಂದರೆ ಇದೆ, ಕುಡಿಯೋ ನೀರಿಂದು. ಈ ಪೈಪಿನ ನೀರೆಲ್ಲ ಮತ್ತೆ ಅದು ಅಡಿಗಿಂದ ಬರ್ತದೆ. ಕೊರೋನಾ ಅದೆಲ್ಲ ಬಂದು ಹೋಯ್ತಲ್ಲ, ಅದಕ್ಕೆ ಮಕ್ಕಳು ಚಲೋ ನೀರು ಕುಡಿಲಿ, ಹೊರಗೂ ಜನರು ಒಂದು 3-4 ಮನೆಗೆ ನೀರಿಲ್ಲ, ಅವರು ತಗೊಂಡು ಹೋಗ್ಲಿ, ಎಲ್ಲರಿಗೂ ಆಯ್ತಲ್ಲ ಅನುಕೂಲ ಅಂತ ಬಂದು ಮಾಡ್ತಾ ಇದ್ದೇನೆ.
ನಮ್ಮ ಅಂಗನವಾಡಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಪಕ್ಕದ ಮನೆಯಿಂದ ನೀರು ತರ್ತಾ ಇದ್ವಿ. ಅದನ್ನ ನೋಡಿದ ಗೌರಿ ನಾಯಕ್ ಅವರು ಸ್ವಇಚ್ಛೆಯಿಂದ ಏಕಾಂಗಿಯಾಗಿ ಬಾವಿ ತೋಡುತ್ತಿದ್ದಾರೆ ಎಂದು ಅಂಗನವಾಡಿ ಶಿಕ್ಷಕಿ ಜ್ಯೋತಿ ಕೃಷ್ಣನಾಯಕ್ ಹೇಳಿದ್ದಾರೆ.
ನಮ್ಗೆ ಇಲ್ಲಿ ಅಂಗನವಾಡಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಇರಲಿಲ್ಲ. ಪಕ್ಕದ ಮನೆಯಿಂದ ಕುಡಿಯೋ ನೀರು ತಗೋ ಬರ್ತಿದ್ವಿ. 100 ಮೀಟರ್ ಆಗ್ತದೆ ಇಲ್ಲಿಂದ. ಹಂಗೇಳಿ ನೀರು ಬರ್ತದೆ ನಮಗೆ ಪಂಚಾಯತಿದು. ಆದ್ರೆ ಅದು ನಾವು ಕುಡಿಲಿಕ್ಕೆ ಬಳಸ್ತಾ ಇರ್ಲಿಲ್ಲ, ಯಾಕಂದ್ರೆ ಪೈಪ್ ಲೈನ್ ಎಲ್ಲ ಕೆಲವೊಂದ್ಸಲ ಒಡೆದು ಹೋಗಿರ್ತದೆ ಅಂತ ಹೇಳಿ. ಅದನ್ನ ನೋಡಿ ಇವರು ಗೌರಮ್ಮ ತಾವೇ ಸ್ವತಃ ಅಂಗನವಾಡಿಗೆ ನಾನು ಬಾವಿ ತೋಡ್ಕೊಡ್ತೇನೆ, ಅಂಗನವಾಡಿಗೂ ಆಯ್ತು ಮತ್ತೆ ಪಬ್ಲಿಕ್ಕಿಗೂ ಆಗ್ತದೆ ಅಂತ ಹೇಳ್ಕೊಂಡು ಅವ್ರು ತಮ್ಮ ಸ್ವ ಇಚ್ಛೆಯಿಂದ ಬಂದು 30ನೇ ತಾರೀಕಿಂದ ಬಾವಿ ಹೊಡಿತಾ ಇದ್ದಾರೆ.
ಗೌರಿ ನಾಯಕ್ ಅವರು ಇದಕ್ಕೂ ಮೊದಲು 2 ಬಾವಿಗಳನ್ನು ತೋಡಿದ್ದಾರೆ. ತನ್ನ ಮನೆಯ ಹಿಂಬದಿಯಲ್ಲೇ 65 ಅಡಿ ಆಳದ ಬಾವಿ ತೋಡಿದ್ದ ಗೌರಿ ಅವರು 4 ವರ್ಷಗಳ ಹಿಂದೆ 45 ಅಡಿ ಆಳದ ಇನ್ನೊಂದು ಬಾವಿ ತೋಡಿದ್ದರು.
ಈಗ ಅಂಗನವಾಡಿ ಮಕ್ಕಳಿಗಾಗಿ ಮೂರನೇ ಬಾವಿ ತೋಡುತ್ತಿರುವ ಇವರ ಶ್ರಮದಾನ ಕಾರ್ಯಕ್ಕೆ ಎಲ್ಲೆಡೆಯಿಂದ ಪ್ರಶಂಸೆ ವ್ಯಕ್ತವಾಗುತ್ತಿದೆ.